ಯಾರೋ ಬಿಸ್ನೆಸ್ ಮಾಡಬೇಕು, ಯಾರೋ ಚೆನ್ನಾಗಿರ್ಬೇಕು, ಇನ್ನೇನೋ ಬ್ರ್ಯಾಂಡ್ ಬೆಂಗಳೂರು ಇನ್ನೊಂದೇನೋ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಇಲ್ಲಿ ಕೃಷಿಕರು, ಕೂಲಿ ಕಾರ್ಮಿಕರು, ಪ್ರತಿದಿನ ಕೆಲಸ ಮಾಡುವಂತ ಶ್ರಮಿಕರು, ಬಡವರು, ಅವರ ಎದೆ ಮೇಲೆ ಕಾಲಿಡುವಂತ ಕೆಲಸವನ್ನ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಹೋರಾಟ ಇಲ್ಲಿ ನಿಲ್ಲೋದಿಲ್ಲ, ಹೋರಾಟ ಮುಂದುವರಿಯುತ್ತೆ. ನಮ್ಮ ವಿಡಿಯೋ ಕೂಡ ಸರಣಿ ಆರಂಭ, ಇಲ್ಲಿಂದ ನಮ್ಮ ವಿಡಿಯೋ ಕೂಡ ಮುಂದುವರಿಯುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಧನ್ಯವಾದ.
ಹೇಗಿದೆ ಎಲ್ರು ಪರಿಸ್ಥಿತಿ?
ಒಂದ್ ನಿಮಿಷ ಸರ್, ಮನಸ್ಥಿತಿ ಏನು ಇಲ್ಲ ಸರ್. ಇಲ್ಲಿ ಏನಾದ್ರೂ ಏಕಾಏಕಿ ಬಂದು ಹೊಡಿತೀವಿ ಅಂದ್ರೆ ಮನಸ್ಥಿತಿ ಏನು ಅಂದ್ರೆ ಮನೆ ಮಕ್ಕಳಿಗೆಲ್ಲ ವಿಷ ಕೊಟ್ಬಿಟ್ಟು ನಾವು ಜೆ ಸಿ ಬಿ ಮಲಿಕೊಳ್ಳೋದು ಒಂದೇ ಸರ್ ಬಾಕಿ ಇರೋದು. ಇನ್ನೇನು ಪರಿಹಾರ ಇದ್ರಲ್ಲಿ ಇಲ್ಲ. ನಮ್ಮ ಕಡೆಯಿಂದ ವಯಸ್ಸಾದವರು ಇದ್ದಾರೆ, ಬಿ ಪಿ ಶುಗರ್ ಇದೆ, ಮನೇಲಿ ಗಂಡಂದಿರಿಗೆ ದುಡ್ಡು ಎಷ್ಟು ಕಷ್ಟ ಪಡ್ತಿದೀವಿ ಅನ್ನೋದು ನಮಗ್ ಗೊತ್ತು ಸರ್.
ಬಿಟ್ಟು ಹೋದ್ರು, ಈಗ ಬಿ ಡಿ ಎದವ್ರು ಬಂದಿದ್ದಾರೆ ಸರ್. ಈಗ ಬ್ರಿಟಿಷ್ ಬಿಟ್ಟು ಹೋಗಿದ್ರು, ಈಗ ಬಿ ಡಿ ಎದವ್ರು ಬಂದ್ಬಿಟ್ಟು ನಮ್ಗೆಲ್ಲ ಇದು ಒತ್ತುವರಿ ಮಾಡಿ ಬ್ರಿಟಿಷ್ ಕಾಲನೇ ಇದು.
ಅವ್ರು ಬರ್ಲಿ, ಇವರು ಬ್ರಿಟಿಷ್ನವ್ರು ಹೋಗಿಲ್ಲ, ಇಲ್ಲೇ ಇದ್ದಾರೆ.
ಇಪ್ಪತ್ತು ವರ್ಷ ಕತೆ ಕಾಯ್ತಾ ಇದ್ರೆ ಇವರು ಈ ತರ ಬಡ ಸಾಮಾನ್ಯರ ಮೇಲೆಲ್ಲ
ಎಲ್ಲ ಬ್ರಿಟಿಷ್
ಏನು ವ್ಯತ್ಯಾಸನೇ ಇಲ್ಲ.
ದೌರ್ಜನ್ಯ ಮಾಡ್ತಾ ಇದ್ರೆ ಅಲ್ಲ, ಈ ತರ ಒತ್ತುವರಿ ಇದ್ರೆ ಒಂದು ನೋಟಿಸ್ ಮಾಡಕ್ ಬೇಕಾಯ್ತು, ಎಲ್ಲ ಬ್ಲಾಕ್ ಮಾಡ್ಬೇಕಾಯ್ತು.
ಅವತ್ತಿಂದ ಗೌರ್ಮೆಂಟ್ ದುಡ್ಡು ಬೇಕಾಗಿತ್ತಾ?
ಹೌದು, ಕಾಗದ ಪತ್ರ ಯಾಕೆ ಅಂಟಿಸ್ಕೋಬೇಕಾಯ್ತು?
ಎಲ್ಲ ಸೌಕರ್ಯ ಕೊಟ್ಬಿಟ್ಟು ಬಡವರಿಗೆ ಇವತ್ತು ಎಲ್ಲ ಅನ್ಯಾಯ ಮಾಡ್ತಾ ಇದ್ದಾರೆ.
ಹಾ, ಪ್ರತಿಯೊಂದು ಸರ್.
ಯಾರು ಕರೆಕ್ಟ್ ಊಟ ಮಾಡ್ತಾ ಇಲ್ಲ, ನಿದ್ದೆ ಮಾಡ್ತಾ ಇಲ್ಲ,
ಇಪ್ಪತ್ತು ವರ್ಷದಿಂದ ಏನ್ ಮಾಡ್ತಿದ್ರು ಸರ್?
ನಮ್ಮವ್ರನ್ನೇ ನಮ್ ಕಿಚ್ಚಕ್ ಮಡಿಕೊಂಡಂಗ
ವಯಸ್ಸಾದ ಬಿ ಪಿ ಶುಗರ್ ಇರೋರಿದ್ದಾರೆ.
ಬ್ರಿಟಿಷರು ನೋಡಿಸ್ಬಿಟ್ಟು ನಮ್ಮವ್ರ ಕೈಲಿ ಚುಚ್ಚಿಸ್ಕೊಂಡಂಗೈತೆ ನಮ್ಗಿಲ್ಲಿ. ನಮ್ಮವ್ರನ್ನೇ ಮಡಿಕೊಂಡಂಗೈತೆ. ನಾವೇ ಎಲ್ಲರೂ ಆಯ್ಕೆ ಮಾಡಿ ಅವ್ರ ಕೈಲೆಲ್ಲ ನಾವೇ ಚುಚ್ಚಿಸ್ಕೋಬೇಕು. ಆ ತರ ಆಗೈತೆ. ನಿಮ್ದೇ ನಿದ್ದೆ ಮಾಡಕ್ಕಾಯ್ತಾ ಇಲ್ಲ, ಇವ್ರು ಮಾಡೋ ಉದ್ಧಾರ ಅಂತೂ ಏನು ಮಾಡ್ತಾ ಇಲ್ಲ.
ಹೋರಾಟ ಮಾಡ್ತೀವಿ.
ಜನರ ಜೀವನ ಹಾಳು ಮಾಡಕ್ಕೆ ಅಂತಾನೆ ನಿಂತವ್ರೆ.
ತೀರ್ಮಾನ ಆಗೋವರೆಗೂ ನಾವು ಉಗ್ರ ಹೋರಾಟ ಮಾಡ್ತೀವಿ.
ಹೇಗೆ ಸರ್ ಈಗ ಏನ್ ಪ್ಲಾನ್ ಮಾಡ್ತೀರಾ?
ನಾವು ರೋಡ್ ಬಿಟ್ಟು ಹೋರಾಟ ಮಾಡಕ್ ಸಿದ್ಧ ಸರ್.
ಹೋರಾಟ
ಅಧಿಕಾರ
ನಮ್ಗಿರ್ಲಿ, ನಮ್ಗೆ ಆಸ್ತಿ ನಮ್ಗೆ ಬೇಕಷ್ಟೇ.
ನಮ್ಮನ್ನೆಲ್ಲ ಸಾಯಿಸ್ಬಿಟ್ಟು ಮಾಡ್ಕೊಳ್ಳಿ ಸರ್.
ಇಲ್ಲಿ ಮಾಡ್ಬೇಕಷ್ಟೇ. ಅವ್ರ
ಇಲ್ಲಿ ಕೃಷಿ ಭೂಮಿ ಯಾವನೂ ಇಲ್ಲ, ಎಲ್ಲ ಒತ್ತುವರಿ
ಜೀವನ ಬೇಡ.
ಜಾಗ ಬೇಕಾದಂಗೈತೆ ಮಾಡ್ಕೊಳ್ಳಿ. ಆ ಕಡೆ ಸೈಡ್ ನಮ್ಗೆ ಅವಶ್ಯಕತೆ ಇಲ್ಲ,
ಅಭಿವೃದ್ಧಿ ಮಾಡ್ಕೊಂಡಿದ್ದಾರೆ.
ಯಾರಿಗೋಸ್ಕರ ಮಾಡ್ತಾವ್ರೆ ಈ ರೋಡನ್ನ?
ದಯವಿಟ್ಟು ಅದನ್ನ ಸರ್ಕಾರ ಗಮನಿಸಬೇಕು.
ಸಮಾಧಿ ಮೇಲೆ ರೋಡ್ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು ಆಸೆ ಇದೆ. ಬಡವ್ರ ಸಮಾಧಿ ಮೇಲೆ ರೋಡ್ ಮಾಡ್ಕೊಂಡು ಹೋಗ್ಬೇಕು ನಾವು ಬಿಡಲ್ಲ ಸರ್.
ಒಬ್ಬೊಬ್ರು ಮಾತಾಡಿ.
ಜಾಗ ನಾವ್ ಯಾವ್ದೇ ಕಾರಣಕ್ಕೂ ಬಿಡಲ್ಲ. ನಮಗ್ ಪರಿಹಾರ ಬೇಡ, ಅವ್ರದ್ದೇನು ನಮಗ್ ಬೇಡ. ನಮ್ ಜಾಗಗಳು ನಮಗ್ ಬೇಕು. ನಮ್ ಮನೆ, ನಮ್ ಜಾಗ ನಮ್ಗ್ ಉಳಿಸ್ಕೊಡ್ಲಿ. ಇಲ್ಲ ನಮ್ ಸಮಾಧಿ ಮೇಲೆ ರೋಡ್ ಮಾಡ್ಕೊಂಡು ಹೋಗ್ಬೇಕು. ಎಲ್ರು ಒಂದ್ ಒಟ್ಟಿಗೆ ವಿಷ ಕುಡ್ದಿ ಲಕ್ಷ್ಮಿ ಮೇಣ ಹಾಕೊಂಡು ಎಲ್ರು ಒಟ್ಟಿಗೆ ಸಾಯ್ತೀವಿ ಸರ್. ಇದೇ ನಾವ್ ಹೇಳೋದು. ಈ ಸರ್ಕಾರ ಈ ಯೋಜನೆನ ಕೈ ಬಿಡ್ಬೇಕು ಸರ್.
ಮನೆ
ಇಲ್ಲ ಹೋಗ್ಲಿ, ಖಾಲಿ ಇರೋ ಕಡೆಗೆ ಹೋಗ್ಲಿ.
ಹಲೋ,
ಲೇಔಟ್ಗಳು ಆಗದೆ ಇರತ್ತವು, ಮನೆ ಇಲ್ದೇ ಇರತ್ತವು ಹೋಗಿ ರೋಡ್ ಮಾಡ್ಕೊಳ್ಳಿ.
ಹಾಂ,
ಮನೆ ಇರತ್ತವೇ ಬೇಕಾದ್ರೆ ಮನೆ ಇರತ್ತವ್ ರೋಡ್ ಮಾಡ್ಕೊಂಡು ಹೋಗ್ಬೇಕು.
ಹಲೋ, ಹಲೋ,
ಯಾವ ಸರ್ಕಾರ ಹೇಳೈತೆ?
ಹಾಂ,
ನಮ್ಗೋಸ್ಕರ ಸರ್ಕಾರ ಅಂತ ನಾವ್ ಆಯ್ಕೆ ಮಾಡಿ ಕೂರ್ಸಿರೋದು ಅವ್ರನ್ನ. ನಮ್ ಸಮಾಧಿ ಮೇಲೆ ರೋಡ್ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು ನಾವ್ ಬಿಡಲ್ಲ ಸರ್.
ಹೇಳ ಬೈ.
ಇದು ಇವತ್ತು ಅವ್ರ ಮನೆಗೆ ಯೋಜನೆ ಜಾರಿ ಆಗ್ಬಾರ್ದು ಸರ್.
ಹಾಂ, ವಾಟರ್ ಗ್ಲಾಸ್ ತೊಗೊಂಬರ್ತೀನಿ ಅದು.
ಇದು ಅಷ್ಟೆಲ್ಲ ಇರೋರ್ಗೆ ನೆಮ್ಮದಿ ಇಲ್ಲ.
ಹಾಂ, ತೊಗೊಂಬರ್ತೀನಿ ಬಿಡಿ.
ಬಡವ್ರ ಸಮಾಧಿ ಮೇಲೆ ಮಾಡ್ಕೊಂಡು
ಹಾಂ, ಆಯ್ತು ಆಯ್ತು, ಕೊಡ್ತೀನಿ.
ನೈಸ್ ರೋಡಿಂದ
ಆಯ್ತು ಆಯ್ತು, ನಾನು ಒಂದು ಐದು ನಿಮಿಷ ಎಲ್ಲ ಜಗಳ ಗಲಾಟೆ ಆಗ್ತಾರೆ ನೋಡಿ.
ಬರಕ್ ಕಳಿಸ್ರಿ ಇವತ್ತು.
ನಾವು ಮಾತಾಡ್ತೀವಿ.
ಯಾಕ್ ಕೊಟ್ರು ಗೌರ್ಮೆಂಟ್ ಇಂದ ಸವಲತ್ತು?
ರೋಡ್ ಮಶಾಣ ಮೇಲೆ ರೋಡ್ ನಂಬಿಕೆ ಇಲ್ಲ ಸರ್.
ಅವ್ರದ್ದೇ ಅಷ್ಟೊಂದು ಆಸ್ತಿಗಳಿದಾವೆ, ಅವ್ರದ್ದೇ ಕೇಳಿ ಸರ್ ಅವರು.
ನಾವು ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀವಿ.
ಆಸ್ತಿಗಳು.